ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಸೌಜನ್ಯ ಕೊಲೆ ಕೇಸ್ನಲ್ಲಿ ಧರ್ಮಸ್ಥಳಕ್ಕೆ, ಶ್ರೀ ಮಂಜುನಾಥ ಸ್ವಾಮಿಗೆ ಮತ್ತೆ ಧರ್ಮಾಧಿಕಾರಿಗಳ ಪೀಠಕ್ಕೆ ಅಪಚಾರ, ಅಪಕೀರ್ತಿ ತರಲಿಕ್ಕೆ ನಡೀತಾ ಇರತಕ್ಕಂಥ ಪ್ರಯತ್ನಕ್ಕೆ ಜನಸಾಮಾನ್ಯರ ಒಂದು ಭಾವನೆಗೆ, ಧರ್ಮಸ್ಥಳದ ಬಗ್ಗೆ ಇರತಕ್ಕಂಥ ಭಕ್ತಿಗೆ ಚ್ಯುತಿ ಬರಬಾರ್ದು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ, ಸತ್ಯಾಸತ್ಯತೆಯ ಬಗ್ಗೆ ಏನು ಜನ ಬಹಳ ಭಕ್ತಿಯಿಂದ ನಂಬಿದ್ದಾರೆ, ಆ ಭಕ್ತಿ ಉಳ್ಕೋಬೇಕು. ಧರ್ಮಸ್ಥಳದ ಬಗ್ಗೆ ಮತ್ತೆ ಧರ್ಮಾಧಿಕಾರಿಗಳ ಬಗ್ಗೆ ಏನು ಅಪಚಾರ, ಅಪಕೀರ್ತಿ ತರ್ತಕ್ಕಂಥ ಕೆಲಸ ಒಂದು ಹುನ್ನಾರ ನಡೀತಾ ಇದೆ, ಅದನ್ನ ವಿರೋಧಿಸಿ ಧರ್ಮಸ್ಥಳದ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿಯ ಒಂದು ಭಕ್ತಿಗೆ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸೇವಕನಾಗಿ ಮತ್ತೆ ಶಾಸಕನಾಗಿ ಧರ್ಮಸ್ಥಳದ ಪರವಾಗಿ ನಮ್ಮ ಅಧಿವೇಶನ ಮುಗಿದ ನಂತರ ಬಹುಶಃ ಶನಿವಾರ ಕಾರುಗಳಲ್ಲಿ ಸುಮಾರು 150ಕ್ಕೂ ಹೆಚ್ಚು ಕಾರುಗಳಲ್ಲಿ ನಾವು ನಮ್ಮ ಪಕ್ಷದ ಮುಖಂಡರುಗಳು ಧರ್ಮಸ್ಥಳದಕ್ಕೆ ಒಂದು ಯಾತ್ರೆಯನ್ನ ಕೈಗೊಂಡು ಧರ್ಮಾಧಿಕಾರಿಗಳಿಗೆ ಮತ್ತು ಧರ್ಮಸ್ಥಳದ ಎಲ್ಲ ಆಡಳಿತ ವರ್ಗದ ಪರವಾಗಿ ನಾವು ಇದ್ದೇವೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆ ಧರ್ಮಸ್ಥಳದ ಭಕ್ತಿಯ, ಧರ್ಮಸ್ಥಳದ ಸತ್ಯದ ಪರವಾಗಿ, ನೀವು ಮಾಡ್ತಕ್ಕಂಥ ಸಮಾಜಮುಖಿ ಕಾರ್ಯಗಳ ಪರವಾಗಿ ನಾವಿದ್ದೇವೆ. ನೀವು ಈ ಅಪಪ್ರಚಾರಕ್ಕೆ ಎದೆಗುಂದಬಾರ್ದು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾವು ಈ ಕಾರ್ಗಳ ಮುಖಾಂತರ ತರಬೇಕು ಅಂತ ನಾವು ನಮ್ಮ ಪಕ್ಷದ ಮುಖಂಡರು ತೀರ್ಮಾನ ಮಾಡಿದ್ದೇವೆ. ಇವತ್ತಿಂದ ಕಾರ್ಗಳ ನೋಂದಣಿಯನ್ನ ನಾವು ಪ್ರಾರಂಭ ಮಾಡ್ತೇವೆ. ನಮ್ಮ ಪಕ್ಷದ ಮುಖಂಡರು ಆ ನೋಂದಣಿಯನ್ನ ಪ್ರಾರಂಭ ಮಾಡಿ ಎಲ್ಲ ಮುಖಂಡರುಗಳನ್ನ ಮತ್ತೆ ಸಾರ್ವಜನಿಕರನ್ನ ಈ ಒಂದು ಧರ್ಮಸ್ಥಳದ ಯಾತ್ರೆಗೆ ಬೆಂಬಲ ಕೋರಿ ತಾವು ಕಾರನ್ನ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಹೇಳಿ ವಿನಂತಿಸ್ತೇನೆ. ಮತ್ತೆ ಸೌಜನ್ಯ ಹತ್ಯೆ ಏನಾಗಿದೆ ಅದಕ್ಕೆ ನ್ಯಾಯ ಸಿಗ್ಬೇಕು. ಆ ನ್ಯಾಯ ಸಿಕ್ಕಿ ಅವ್ರು ಯಾರು ಕೊಲೆಗಡುಕರಿದ್ದಾರೆ ಅವ್ರನ್ನ ಗಲ್ಲಿಗಾಕ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಆದ್ರೆ ಆ ಸೌಜನ್ಯ ಹತ್ಯೆಯನ್ನ ಬಳಸ್ಕೊಂಡು ಧರ್ಮಸ್ಥಳಕ್ಕೆ ಮತ್ತೆ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನ, ಆ ಸ್ವಾಮಿಯ ಕೀರ್ತಿಗೆ, ಅವರ ಭಕ್ತಿಗೆ ಚ್ಯುತಿ ತರ್ತಕ್ಕಂಥ ಕೆಲಸವನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದನ್ನ ತಾವು ಮಾಧ್ಯಮದ ಸ್ನೇಹಿತರು ಇವತ್ತಿಂದ ಪ್ರಚಾರ ಮಾಡಬೇಕು ಅಂತ ಹೇಳಿ, ತಮ್ಮ ಮುಖಾಂತರ ವಿತರಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ತೀನಿ.